ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಸಿಎಂ ಸಿದ್ದರಾಮಯ್ಯನವರು ಮುಗ್ಧರಲ್ಲ, ಧೂರ್ತರು ಅಂತ Pralhad Joshi ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ರಾಜ್ಯದಲ್ಲಿ ಹಿಜಾಬ್ ಅನ್ನೋದು ಬ್ಯಾನ್ ಆಗೇ ಇಲ್ಲ, ಇವರೇನ್ ಬ್ಯಾನ್ ಅನ್ನ ವಾಪಸ್ ಪಡೆದುಕೊಳ್ತಾರೆ, ಯಾರು ನಿಷೇಧ ಮಾಡಿದ್ದು ಹಿಜಾಬ್ ಅನ್ನ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಹೇಳ್ತಾ ಇದೆಲ್ಲ ವಿಚಾರಗಳು ಅವ್ರಿಗೂ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ರಾಜಕೀಯ ಲಾಭಕ್ಕಾಗಿ ಇಂತಹ ಟ್ರಿಕ್ಸ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವರು ಮುಗ್ಧರಲ್ಲ, ಧೂರ್ತರು ಅಂತ ಗಂಭೀರವಾಗಿ ಕಟು ಮಾತುಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಕೇಂದ್ರ ಸಚಿವ Pralhad Joshi ಅವರು. ಇವತ್ತು ಮಾಧ್ಯಮದವ್ರ ಮುಂದೆ ಮಾತನಾಡ್ತಾ, ನಿಷೇಧ ಯಾರು ಮಾಡಿದ್ದಾರೆ ಹಿಜಾಬನ್ನ? ಹಿಜಾಬ್ ಹಾಕೊಳ್ಬಹುದು, ಯಾರು ಬೇಡ ಅಂತಿದ್ದಾರೆ, ಸಾರ್ವಜನಿಕವಾಗಿ ಹಾಕೊಳ್ಳಿ. ಆದ್ರೆ ಸಮವಸ್ತ್ರ ಸಂಹಿತೆ ಅನ್ನೋದು ಒಂದು ಇದೆಯಲ್ಲ, ಎಲ್ಲರೂ ಸಮಾನರು ಅಂತ ತೋರ್ಸ್ಕೊಳ್ಳಕ್ಕೆ ಒಂದಿಷ್ಟು ರೂಲ್ಸ್ ಅನ್ನ ಫಾಲೋಸ್ ಮಾಡ್ತಾ ಇದ್ದೇವಲ್ಲ, ಆ ನಿಟ್ಟಿನಲ್ಲಿ ಮಾತ್ರ ನಾವು ಬೇಡ ಅಂತ ಹೇಳಿದ್ದು. ಇವರಿದೀಗ ಹಿಜಾಬ್ ಅನ್ನ ಹಾಕೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ರೆ ನಾಳೆ ನಾವು 4 ಜನ ಬಂದ್ಬಿಟ್ಟು ನಾವು ಕೇಸರಿ ಶಾಲನ್ನು ಹಾಕೊಂಡ್ ಬರ್ತೀವಿ ಅಂತಾರೆ. ಅವಾಗ್ಲೂ ಅವ್ರಿಗೂ ಅವಕಾಶ ಕೊಡಕ್ಕಾಗುತ್ತಾ? ಹಾಗಾಗಿ ಸಮವಸ್ತ್ರ ಸಂಹಿತೆಯನ್ನ ಪಾಲಿಸೋದು ಬೆಸ್ಟ್ ಅಂತ ಎಲ್ಲರ ಅಭಿಪ್ರಾಯ ಕೂಡ ಆಗಿತ್ತು. ಇದೆಲ್ಲ ಕೂಡ ಸಿಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ. ಆದ್ರೂ ಕೂಡ ಬೇಕು ಅಂತ ಇಂತಹ ನಿರ್ಧಾರಗಳನ್ನ ಮಾಡ್ತಾ ಅಥವಾ ಇಂತಹ ಕ್ರಮಗಳನ್ನ ಕೈಗೊಳ್ತಾ ಒಂದ್ ರೀತಿ ರಾಜಕೀಯವನ್ನ ಕಲುಷಿತಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಬನ್ನಿ, ಹಾಗಾದ್ರೆ Pralhad Joshi ಅವರು ಮತ್ತೆ ಏನೇನಂತ ಹೇಳಿದ್ದಾರೆ, ಯಾವ ರೀತಿ ವಾಗ್ದಾಳಿ ನಡೆಸಿದ್ರು, ಯಾವೆಲ್ಲ ವಿಷಯಗಳ ಬಗ್ಗೆ ಪ್ರಸ್ತಾಪನೆ ಮಾಡಿದ್ದಾರೆ ನೋಡೋಣ.
ಮುಖ್ಯಮಂತ್ರಿ Siddaramaiah ಮುಗ್ಧರಲ್ಲ, ಧೂರ್ತ ಎಂದು ಕೇಂದ್ರ ಸಚಿವ Pralhad Joshi ವಾಗ್ದಾಳಿ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಿಜಾಬ್ ನಿಷೇಧನೇ ಆಗಿಲ್ಲ, ಹೀಗಿರುವಾಗ ಹಿಜಾಬ್ ಬ್ಯಾನ್ ಹಿಂಪಡೆಯುತ್ತೇನೆ ಎಂದು ಹೇಳಿದ್ರೆ ಅದಕ್ಕೆ ಅರ್ಥವಿಲ್ಲ. ಸಮವಸ್ತ್ರ ಸಂಹಿತೆ ಬಿಟ್ಟು ಹಿಜಾಬ್ ಧರಿಸಲು ಅವಕಾಶ ಕೊಡುತ್ತೇವೆ ಎಂದು ಹೇಳಿದ್ರೆ ಆಗ ಇನ್ನೊಬ್ರು ನಾವು ಕೇಸರಿ ಶಾಲು ಹಾಕಿಕೊಂಡು ಬರುತ್ತೇವೆ ಎನ್ನುತ್ತಾರೆ. Siddaramaiah ನವರೇ, ನೀವು ರಾಜ್ಯವನ್ನ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ? ಸಮಾಜ ಒಡೆಯಲು ಅತ್ಯಂತ ತಲೆಕೆಟ್ಟವರ ತರಹ ಹೇಳಿಕೆ ಕೊಡ್ತಾ ಇದ್ದೀರೋ ಅಥವಾ ಸಮಾಜ ಒಡೆದು ವೋಟ್ ತೆಗೆದುಕೊಳ್ಬೇಕು ಅನ್ನೋದು ನಿಮ್ಮ ಉದ್ದೇಶವೋ ಎಂದು Pralhad Joshi ಪ್ರಶ್ನಿಸಿದ್ದಾರೆ. Congress ಪಕ್ಷ ಈಗ ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣದಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಇದು ನಿಮ್ಮ ಸ್ಥಿತಿ. ನೀವು ಹೀಗೆ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ರೆ ಜನ ಇತಿಹಾಸದಲ್ಲಿ Congress ಪಕ್ಷವನ್ನ ಕಸದ ಬುಟ್ಟಿಗೆ ಸೇರಿಸ್ತಾರೆ, ನೆನ್ಪಿಟ್ಕೊಳ್ಳಿ ಎಂದು ಕಿಡಿಕಾರಿದ್ದಾರೆ. Siddaramaiah ನವರೇ, ನಿಮ್ಮ ಸರ್ಕಾರದ ವೈಫಲ್ಯತೆಯನ್ನ ಮುಚ್ಚಿ ಹಾಕಿಕೊಳ್ಳಲು ಇಂತಹ ವಿವಾದ ಹುಟ್ಟಿ ಹಾಕೋದೇ ನಿಮ್ಮ ಕೆಲ್ಸನಾ? ನಾವೇನಾದ್ರೂ ಹಿಜಾಬ್ ವಿಷಯ ಎತ್ತಿದ್ವಾ? ಬಹುತೇಕ ಇಸ್ಲಾಂ ದೇಶಗಳಲ್ಲಿ ಹಿಜಾಬ್ ಇಲ್ಲ. Siddaramaiah ನವರೇ, ನಿಮಗೆ ಯಾಕೆ ಈ ಕೆಟ್ಟ ವಿಚಾರ? ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂತೇನಿಲ್ಲ, ಆದ್ರೂ ಇಂತಹ ಹೇಳಿಕೆ ಕೊಡ್ತಾ ಇದ್ದೀರಿ ಅಂದ್ರೆ ನೀವು ಮುಗ್ಧರಲ್ಲ, ಧೂರ್ತ. ಇದು ನನ್ನ ಗಂಭೀರ ಆರೋಪ ಎಂದು Pralhad Joshi ವಾಗ್ದಾಳಿ ನಡೆಸಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.